ಮೇಡಮ್ ಕುಂದರ್ಲೇನ್ರಿ ಇಲ್ಲಿ?
ಅಯ್ಯ, ಕೂತರ ಕುಂದ್ರು, ಮಕ್ಕೊಂದ್ರ ಮಕ್ಕೋರು ಮಾರಾಯ. ಇದೇನ್ ನಂದ ಜಾಗ? ಇದು ಪಬ್ಲಿಕ್ ಜಾಗ ಐತಿ, ಯಾರ್ ಬೇಕಾದಾರ ಕುಂದಿರ್ತಾರ. ಅದಕ್ಕೆ ಸರ್ದ ಕುಂದ್ರು.
ಸಚಿನ, ಯಾ ಗೆದ್ದಪ್ಪ I P L match? ನೀ ಯಾವ ಗೆದ್ದಿ?
ಮುಂಬೈ ಕಟ್ಟಿದ್ಯಪ್ಪ, ಮುಂಬೈ ಸೋತ್ರು.
ಹಾ, ನಿಂದು
ಹಾ.
ಚೆನ್ನೈಗೆ ಹಚ್ಚಿನ್ರಿ, ಚೆನ್ನೈ ಸೋತ್.
ಅದನ್ನು ಹೋಯ್ತು. ಚಲೋ ಹೊತ್ತು ಬರ್ರಿ, ನಿಮ್ಮ ಮನೆ ಬರೀ ಇದೆ ಅದು. ಮೊದಲ ಎಲ್ಲರೂ ಎಷ್ಟು ಚಂದ ಆಡ್ತಿದ್ರು ನೋ, ಮುಂಬೈ ಆರ್ ಸಿ ಎಲ್ಲ ಕಟ್ಟು ಎಷ್ಟು ಚಂದ ಆಡ್ತಿದ್ರು. ಏನ್ ಹಂಗ ಹಂಗಿಲ್ಲ ಈಗ ಯಾರು ಆಡೋರೆ. ಏನು ಸುದ್ದಿ, ಅವಾಗ ಎಷ್ಟು ಚಂದ ಆಡ್ತಿದ್ರು ಹೊಸ ಮಂದಿ, ಮನುಷ್ಯ ಬಂದ ಜಿದ್ ಕಟ್ತಿದ್ರು ಅವಾಗ. ಹಾ, ಈಗೇನು ಒಬ್ರು ಇಬ್ರು ಇಟ್ಟೆ.
ಅದಕ್ಕೆ ನಾ ಮ್ಯಾಚ್ ಆಡೋದು ಬಿಡ್ಬೇಕಂತ ಮಾಡಿಪ್ಪ.
ಏನಪ್ಪ Vichitra Dancer ಅಂತೇಳಿ ರುದ್ರು ಸೋರ್ ಅಭಿಮಾನಿ.
ಎಲ್ಲಿ ಇಲ್ಲೇ ಇದ್ದಿರ್ಬೇಕು ಎಲ್ಲರೇ.
ಇಲ್ಲೇ ಎಲ್ಲಿ ಅಂದ್ರೆ ಎಲ್ಲಿ?
ಏ, ಅಲ್ಲಿ ಬರ್ಲಾತಾರ ನೋಡ್ರಿ.
ಇಲ್ಲೇ ಎಲ್ರ ಇರ್ಬೇಕು.
ಯಾರು ಅವ್ರೇನ?
ಹ್ಮ್,
ಅವ ಎದ್ ಗೆದ್ದ ನನ್ನ ಯಾರಿಕೋನ
ನೋಡಮ್ ಕೇಳಮ್.
ಕೇಳಕ್ ಬರ್ಲಾತಾನ, ಅಲ್ಲಿ ಬರ್ಲಾತಾನ ನೋಡ್ರಿ, ಬಂದ್ ನೋಡ್ರಿ.
ನೋಡಮ್ ಕಾಲಿ. ಇರೋನು ಕುಣ್ಕೋತೆ ಬರ್ತಾನಲ್ಲ.
ಹ್ಮ್, ಏ, ಅವ್ ವಿಚಿತ್ರ ಅದಾನ, ಹೆಂಗ್ ವಿಚಿತ್ರ ಬರ್ತಾನ ನೋಡ್ಲ.
ಓ ಓ ಆರಾಮ್.
ಏನಪ್ಪ ಭಗವಾನ, ನಮಸ್ಕಾರ.
ನಮಸ್ಕಾರ. ಯಾವ ಮ್ಯಾಚ್ ಗೆದ್ದಪ್ಪ ನೀನು?
ಆರಾಮ? ನಾ ಬೆಂಗಳೂರು ಕಟ್ಟಿದ್ದೆವು, ಸೋತದು.
ಹಾ, ಏನಾಯ್ತು? ಎಂದು ಹೊಯ್ಕೋತ ಹೋಯ್ತಾ
ಹ್ಮ್
ಏನು ಈಗ ಯಾರು ಸರಿಯಾಗಿ ಆಡೋರೇ ಇಲ್ಲ.
ಎಲ್ಲ.
ಹೋಗ್ಲಿ ಬಿಡ್ರಪ್ಪ, ಏನ್ ನಡ್ಸಿರಿ ಎಲ್ಲಾರು ಮೀಟಿಂಗ್?
ಕೇಳ್ಕೊಂಡ್ ನಿಂತೇವ್ match I P L ಏನಾಯ್ತು?
ಅದೇ I P L match ಬಗ್ಗೆ ಕೇಳ್ಕೊತ ನಿಂತಿದ್ದವು. ಅವ ಎಟ್ ಗೆದ್ದ ಇವ ಎಟ್ ಗೆದ್ದ ಅಂದವ.
ಹಾ,
ಅವ್ರು ನಿನ್ನ ಬಗ್ಗೆ ಕೇಳಿದೆ, ಅವ್ರು ಈ ಕಡೆ ಬರ್ತಾರ ನೋಡಿ, ಕುಡ್ಕೊಂಡ್ ಬರ್ಲಾಕತ್ತಾರ ಅಂತ ಕೇಳಿದ್ರು ಅವ್ರು.
ಅದು ಹೋಗ್ಲಿ ಬಿಡ್ರಿ ಮ್ಯಾಚಿಂದ.
ಹ್ಮ್,
ಏ ಸಚಿನ, ಆ ಹುಡುಗಿದ್ ಏನಾಯ್ತು?
ಹ್ಮ್
ಆ ಹುಡುಗಿ ಲೈನ್ ಹೊಡ್ಯಾಕತ್ತಿದಲ್ಲ, ಏನಾಯ್ತು ನಿಂದು?
ಯಾವ ಹುಡುಗಿ?
ಮೊನ್ನೆ ಹುಡುಗಿ ಲೈನ್ ಹೊಡ್ಯಾಕತ್ತಿದ್ದಲ್ಲ.
ಈ ಬರೀ ಇದೇ ಐತಿ, ಹತ್ತು ಹನ್ನೆರಡು ಹನ್ನೆರಡು ವರ್ಷ ಆಯ್ತು. ಆ ಮ್ಯಾಚ್ ಗೆತ್ತು, ಈ ಮ್ಯಾಚ್ ಗೆತ್ತು, ಆರ್ ಸಿ ಗೆದ್ದಿತ್ತು ತಿಳಗತ್ತಿ, ಬರೇ ಸುಳ್ಳು ಹೇಳಕ್ ಕಲ್ತೀನಿ.
ಏ I P L E P L ಬಿಡ್ರು, ಯಾವ್ದಾರು ಬ್ಯಾರೆ ವಿಷಯ ಮಾತಾಡ್ರಿ.
ಹಾ, ಬ್ಯಾರೆ ನಾ ಮಾನ್ಯ ಒಂದು ಹುಡುಗಿದ್ ಹೇಳಕತ್ತಿಲ್ಲ, ಇದೇ ಹೇಳಲ್ಲ.
ಏ ಯಾವ್ದು ಹುಡುಗಿಯಪ್ಪ, ನಂಗೇನ್ ಗೊತ್ತಿಲ್ಲ.
ಹ್ಮ್
ಏ ಡ್ಯಾನ್ಸರ್, ಮೊದಲ ಇಬ್ಬಿಬ್ರು ಹುಡುಗಿಯರ ಕಡೆ ಹೊಡ್ಸೋ ಮಂದಿ, ಮತ್ತ ಅದೇ ವಿಷಯ ತೆಗಿತಿಲ್ಲ.
ಒಟ್ಟು ಹುಡುಗ್ಯಾರ ಚಟಾಣಿ.
ಏ
ಏ ಮೊದಲೇ ಇಬ್ರು ಕೈಲಿ ಹುಡುಗಿಯರ ಕೈಲಿ ಮತ್ತೆ ಹೊಡಸ್ಕೊಂಡ್ ಬಂದನ, ಮತ್ತೆ ಅದೇ ಕೇಳಕ್ತಿಲ್ಲ.
ಹ್ಮ್.
ಅದು ಹೋಗ್ಲಿ ಬಿಡು. ನಿಂದು ಹುಡುಗಿ ನೋಡಿಲ್ಲ, ಯಾವಾಗ ಲಗ್ನ ಮಾಡ್ಕೋತಿ?
ನಾನಾ ಹೋಲ್ ಬಿಡಪ್ಪ, ನಿನಗೆ ಅಂತ ಹುಡುಗಿ ಬೇಕು ಹೇಳು.
ಹಾ, ವಿಚಾರ ಮಾಡಾಕತ್ತೀನೋ.
ಏನು ಹಿಂಗಿಡಿತ್ತಲ್ಲ ಮ್ಯಾಕ್ ಮದ್ದಿ ಮಾಡ್ಕೋತ?
ಏನಾಯ್ತ?
ಏನು ಭಗವಾನ, ಈಗ ಹೋಯ್ತಲ್ಲ ಹುಡುಗಿ ಭಾಳ ಹಿಡಿಸ್ಯಾಳ ನೋಡ ನನಗೆ.
ಯಾಕಡೆ ಹೋದ್ರು?
ಏ ಹೋದ ನೋಡು.
ನೋಡಿ ಎಲ್ಲಿ ನೋಡ್ತಿ ಅಲ್ಲಿ ನೋಡ್.
ಒಬ್ರು ಮಾನ್ಯನೇ ಇಬ್ರು ಕೈಲಿ ತಿಂದಿಲ್ಲ ಅತ್ತಿ, ಮತ್ತ ಇವ್ರ ಕೈಲಿ ತಿತ್ತಿ ನೋಡಿ. ಕಬರ್ ಇದಿಲ್ಲ ಕಬರ್ಗಡಿ.
ಏ ಇವಂಗ ಅವ್ನು ನೋಡು ಚಟಾಣಿ ಬಿದ್ದ ಇವಂಗ.
ಏ ಈ ಸರ್ತಿ ನಾ ಹೊಡ್ಸ್ಕೊಳಂಗಿಲ್ಲ.
ಅಕ್ಕ ನಿಂಬಿಕಾಯಿ ಮಂತ್ರಿಸ್ಕೊಂಬಂದಿ ಏನ?
ಏ ನಿನಗೆ ಹೇಳ್ತೀನಿ, ಚಾಲೆಂಜ್ ಮಾಡೇ ಮಾಡ್ತೀನಿ. ಈ ಸರ್ತಿ ಪ್ರಪೋಸ್ ಮಾಡೇ ಮಾಡ್ತೀನಿ, ಬಿಡಂಗಿಲ್ಲ.
ಯಾರ್ ನಿಂಬಿಕಾಯಿ ಮಂತ್ರಿಸಿಟ್ಟಾವ ತೋರ್ ನಿನಗ, ನನಗ್ ಗೊತ್ತಾಯ್ತು. ಏ ಹೋಗು ಹೋಗು, ನಿನ್ನಂತ ರಗಡ್ ಬಂದ ಮತ್ತೆ ಹೊಳ್ಳಿ ಬಂದೇ ಬರ್ತೀನಿ.
ಏ ನಾ ಪ್ರಪೋಸ್ ಮಾಡಿ ಬರ್ತೇನೆ, ಮಾಡೇ ಬರ್ತೀನಿ.
ಆಯ್ತು, ಎರಡು ಕಾಯಂ ನಿಂಬಿಕಾಯಿ ಕಾಯಂ ಆತು.
ಚಾಲೆಂಜ್ ಚಾಲೆಂಜ್ ಹೋಗಿ ಪ್ರಪೋಸ್ ಮಾಡೇ ಬರ್ತೀನಿ.
ಹೋಗು ಹೋಗು, ನಿನ್ನಂತ ರೆಟ್ಟು ಮುಂದೆ ನೋಡು. ಮತ್
ಏ ಹೋಗಿ ಬರ್ತೀನ ನೋಡು.
ನೀ ಎಲ್ಲಿ ಇಲ್ಲ, ಮತ್ತೆ ಎಲ್ಲಿ ಬರ್ಬೇಕು ನಮ್ಮಲ್ಲೇ ನೋಡಕತ್ತ ಹೋಗಿ ಮತ್ತೆ ಬರ್ತೀಯಲ್ಲ. ಆಚೆಗೆ ರಗಡ ಬಿಡಿ ಒಳ್ಳೆ ಮತ್ತೆ ಒಳ್ಳೆ ಬರ್ತಲ್ಲೋ ಬಿಡಿ.
ಏ
ಹಾ
ನೋಡಕ್ಕೆ ಎಷ್ಟು ಸ್ಮಾರ್ಟ್ ನಾವೇ ಇದೀವಿ, ಹೋಗುವಾಗ ಅವನಿಗೆ ಬೀಳ್ತಾರ,
ಹೌದು. ಹಾ,
ಹೋಗ್ಯಾರ.
ಅಕ್ಕಿ ಬೀಳ್ತಾರ ಅವನಿಗೆ.
ನೋಡಾಕ ಸಾಧುಕ ಕೇಳ್ಯಾನ ಮಗ, ಅವನೇನ್ ಹುಡುಗಿ ಬೀಳ್ತಾಳ, ಹೋಗ್ಯಾನ ಏನ್ ಕಿಸದ ಪ್ರಪೋಸ್ ಮಾಡ್ತೀನಿ ಅಂತ.
ಅದೇ ಹೇಳ್ತೀನ.
ಏನಾಕೈತ ಅಲ್ಲಿ ಚಾಲೆಂಜ್ ಮಾಡಿ ಬಂದಿನ, ಅಲ್ಲಿ ಪ್ರಪೋಸ್ ಮಾಡೇ ಮಾಡ್ತೀನಿ ಆಕಿಗೆ. ಮಾಡ್ಲಿಲ್ಲ ಅಂದ್ರೆ ಮಾಡೇ ಬರ್ತೀನಿ ಚಾಲೆಂಜ್. ಅಲ್ಲಿ ಚಾಲೆಂಜ್ ಮಾಡಿ ಬಂದೀನಿ, ಯಾವುದೇ ಪರಿಸ್ಥಿತಿಯಲ್ಲಿ ಚಾಲೆಂಜ್ ಮಾಡೇ ಬರ್ತೀನಿ, ಪ್ರಪೋಸ್ ಮಾಡೇ ಬರ್ತೀನಿ. ಯಪ್ಪ ಹೆಂಗೆ ಪ್ರಪೋಸ್ ಮಾಡ್ಲಪ್ಪ? ಅವರಿಗೆ ದೊಡ್ಡ ಹೇಳಿ ಬಂದೇನಿ ಪ್ರಪೋಸ್ ಮಾಡ್ಲತ್ತ. ಹೆಂಗೆ ಪ್ರಪೋ ಅವ್ರು ಹೋಗ್ಲಿಲ್ಲ ಅಂದ್ರೆ ಅವರು ಹೊಡಿತಾರ. ಪ್ರಪೋಸ್ ಮಾಡ್ಲಿಲ್ಲ ಅಂದ್ರೆ ಹೆಂಗೆ? ಏನಪ್ಪ?
ಏನಪ್ಪ ನಾ ಸಿಟಿ ಹೊಡ್ಯಾಕತ್ತಿ, ಆ ಕಡೆ ಈ ಕಡೆ ನೋಡಾಕತ್ತಾರ, ಇಲ್ಲೇರ ಯಾರು ಅದಾರ? ಇರೋದು ನಾ ಒಬ್ಬನೇ ಅದೀನಿ. ಆ ಕಡೆ ಈ ಕಡೆ ನೋಡಾಕತ್ತಾರಲ್ಲ, ಹೆಂಗದು? ಹ್ಮ್ ಮೇಡಮ್ ಕುಂದ್ರಲಿ ಏನ್ರಿ ಇಲ್ಲಿ?
ಅಯ್ಯ, ಕೂತರ ಕುಂದ್ರು, ಮಕ್ಕೊಂದ್ರ ಮಕ್ಕೋರು ಮಾರಾಯ. ಇದೇನ್ ನಂದ ಜಾಗ? ಇದು ಪಬ್ಲಿಕ್ ಜಾಗ ಐತಿ, ಯಾರ್ ಬೇಕಾದಾರ ಕುಂದಿರ್ತಾರ. ಆದ್ರ ಸರ್ದ ಕುಂದ್ರು.
ಪಾ ಕುಂದ್ರಾಕರ ಪರ್ಮಿಷನ್ ಕೊಟ್ಟಾಳ. ಈ ಪ್ರಪೋಸ್ ಹೆಂಗ್ ಮಾಡ್ಬೇಕು ತಿಳಿವಲ್ತಲ್ಲ ನನಗೆ, ಟೆನ್ಷನ್ ಆಗ್ಲಾಕತ್ತೈತಿ, ಏನ್ ಮಾಡ್ಬೇಕಪ್ಪ?
ಹಿಂಗ್ಯಾಕ್ ನೋಡಕತ್ತೀರಿ? ಮೊಬೈಲ್ ಬೇಕೇನ?
ಮೊಬೈಲ್ ಇಲ್ರಿ, ನಿಮ್ ನಂಬರ್ ಬೇಕ್ರಿ.
ನನ್ ನಂಬರ? ಯಾರ್ದು ಬೇಕ್ರಿ ನಂಬರ್?
ನಿಮ್ದೇ ರೀ ಮೇಡಮ್.
ಏನ್ರಿ ನನ್ ನಂಬರ್ ಬೇಕ್ರಾ ನಿಮಗ?
ಯಾಕ್ರಿ ಮೇಡಮ್, ಯಾರು ನಿಮಗೆ ಬಾಯ್ ಫ್ರೆಂಡ್ ಅದಾರೇನ್ರಿ?
ಬಾಯ್ ಫ್ರೆಂಡ್ ರೇ?
ಹ್ಞೂ
ಅಲ್ಲ, ಬಾಯ್ ಫ್ರೆಂಡ್ ಹತ್ರ ನನಗೆ ಕೇಳತ್ರಿ. ನನಗೇನ್ ಬಾಯ್ ಫ್ರೆಂಡ್ ಯಾರು ಇಲ್ಲ, ನಿಮ್ಗೆ ಯಾಕೆ ಬೇಕು?
ಮೇಡಮ್ ರೀ, ನೀವು ನನಗೆ ತುಂಬ ಇಷ್ಟ ಆಗಿರಿ.
ಹಾ, ನಾ ಇಷ್ಟ ಆದ್ನ್ಯಾ ನಿಮಗ? ಅಲ್ಲ, ಪರಿಚಯ ಆಗುದ ಈಗ ಆಗಿರಿ, ಇದ ಒಂದ್ ಐದ್ ನಿಮಿಷ ಆತಿಲ್ಲ. ಏನ್ ಹುಚ್ಚ ಗಿಚ್ಚ ಅದಿ ಏನ? ಆ ಯಾವಾಗಾರ ಹುಡುಗ್ಯಾರ ನೀನ್ ನೋಡಿ ಏನಿಲ್ಲ?
ಕರ್ಮದ ಫಲ ರೀ ಮೇಡಮ್. ನಿಮ್ಮ ಹೆಸರು ಏನೈತೆ ಹೇಳ್ರಿ ಮೇಡಮ್.
ನನ್ನ ಹೆಸರು ಹೋಲ್ ಬಿಡು, ನಿನ್ನ ಹೆಸರೇನು?
ಮೇಡಮ್ ರೀ, ನನ್ನ ಹೆಸರು ಜೂನಿಯರ್ ಶಿವರಾಜ್ ಕುಮಾರ್ ರೀ.
ಆ ನೀ ಶಿವರಾಜ್ ಕುಮಾರ? ನಮ್ಮ ಶಿವಣ್ಣ ಎಲ್ಲಿ, ನೀನ್ ಕರಿ ಮೊಸಡಿ ಎಲ್ಲಿ? ಆ ನಮ್ಮ ಅಣ್ಣವ್ರನ್ನ ಹೋಲಿಸ್ಲಕತ್ತೀಯ ಏ ನಿನ್ನ ಕರಿ ಹಂದಿ? ನಮ್ಮ ಅಣ್ಣವ್ರ ಅಂದ್ರೆ ಏನ್ ತಿಳಿದಿ ನೀನು? ಅಲ್ಲ, ನೀ ಕೆಟ್ಟ ಕರಿ ಮೊಸಡಿ ಇದ್ದಂಗ ಅದಿ.
ನಾನು ಬಿಜಾಪುರದ ಜೂನಿಯರ್ ಶಿವರಾಜ್ ಕುಮಾರ್ ಅದೀನಿ.
ಹೌದ್ರ್ಯಾ? ನೀವು ಜೂನಿಯರ್ ಶಿವರಾಜ್ ಕುಮಾರ್ ಇದ್ರಿ? ನಾವಂತ್ರ ನಿಮ್ಮನ್ನ ನೋಡೇ ಇಲ್ ಬಿಡ್ರಿ, ಗೊತ್ತಿಲ್ಲ ನಮಗ್.
ನಿಮಗೆ ಗೊತ್ತಿಲ್ಲ ಅಂತೇಳಿ ನಾ ಹೇಳಾಕತ್ತೀನಿ ರೀ ಮೇಡಮ್. ಮೇಡಮ್ ರೀ, ಅದು ಹೋಲಿ ಬಿಡ್ರಿ, ನಿಮ್ಮ ಹೆಸರು ಏನೈತೆ ಹೇಳ್ರಿ.
ನಮ್ಮ ಹೆಸ್ರಿ ಅಂದ್ರೇನ್ ಹೆಸರು ಕೇಳ್ಬೇಕಂತ ಕೂತಿರ ನಂಗ ಆತಿಲ್ಲಿ.
ಅದೇ ರೀ ಮೇಡಮ್, ಹೇಳ್ರಿ ಹೆಸರು.
ನನ್ನ ಹೆಸ್ರ ಸ್ನೇಹ ರೀ.
ಸ್ನೇಹ. ನಿಮಗೊಂದು ಮಾತು ಹೇಳ್ಬೇಕ್ರಿ ಮೇಡಮ್, ನೀವು ನಮಗೆ ತುಂಬ ಇಷ್ಟ ಆಗಿರಿ ರೀ ಮೇಡಮ್. ನಮ್ಮ ಮನಸ್ಸೊಳಗಿಂದ ಎಲ್ಲ ಹೇಳೇನ್ರಿ ನಿಮಗೆ.
ಅಲ್ಲ, ಭೇಟಿ ಆಗೋದ ಇವತ್ತು ಭೇಟಿ ಆಗಿರಿ, ನಂಗ್ ಪ್ರಪೋಸ್ ಮಾಡಾತಿ?
ಇಲ್ಲಿ ಬಂದಿದ್ದು ಸೀದಾ ಬಾಯಲ್ಲಿ ಹೇಳ್ಬಿಡ್ತೀನಿ ರೀ ಮೇಡಮ್ ನಾ. ಮೇಡಮ್ ರೀ, ಫೇಸ್ಬುಕ್ ವಾಟ್ಸಪ್ ಇವೆಲ್ಲ ಚಾಟಿಂಗ್ ಮಾಡಲ್ರಿ ನಾ. ನನ್ನ ಮನಸ್ಸೊಳಗೆ ಏನಿರ್ತೈತೆ ಡೈರೆಕ್ಟ್ ಹೇಳೇ ಬಿಡ್ತೀನಿ ರೀ ನಾ. ಇಂಥವೆಲ್ಲ ಚಾಟಿಂಗ್ ಮಾಡ್ಕೋತ ಕುಂದ್ರೋದು ನನಗೆ ಇಷ್ಟ ಇಲ್ಲ ರೀ. ಡೈರೆಕ್ಟ್.
ಅಲ್ಲ, ಇವತ್ ನನಗ್ ನೀವ್ ಹಿಂಗ ಅನ್ನಕತ್ತೀರಲ್ಲ, ಸರಿ ಆಯ್ತ್ರಿ. ಇವತ್ತ ನಮ್ಮ ಮನಿಗ್ ಬಂದ ನಮ್ಮ ಮನ್ಯಾನವ್ರನ್ನ ಕೇಳ್ರಿ ನೀವು.
ಮೇಡಮ್, ನಾಳೆ ಬರೋಬ್ಬರ್ ಹತ್ತು ಗಂಟೆಗೆ ನಿಮ್ಮ ಮನೆಗೆ ಬರ್ತೀನಿ ರೀ.
ಸರಿ ಆಯ್ತ್ರಿ, ನಾಳೆ ನೀವು ಬೆಳಿಗ್ಗೆ ಹತ್ತು ಗಂಟೆಗೆ ನಮ್ಮ ಮನಿಗ್ ಬರ್ರಿ.
ಹ್ಮ್ ಹತ್ತು ಗಂಟೆಗೆ ಬರ್ತೀನಿ ರೀ ಮೇಡಮ್.
ಏ ಡ್ಯಾನ್ಸ್ ಮಾಡ್ಕೊಂಡ್ ಬರಕಲ್ಲ.
ಇವ್ರು ಇವ್ ಮುಟ್ಟ ಹೊಂಟಲ್ಲ ಅವಸರ ಇರ್ಬೇಕ.
ಏ ಕೆಲ್ಸ ಎಲ್ಲ ಓಕೆ ಮಾಡಿ ಬಂದೀನಿ.
ಏ ಕೆಲಸ ಓಕೆ ಆದಂಗ ಕಾಣು. ಹಾಗೆ
ನೀನು
ಏ
ಹಾ
ಓಕೆ.
ನಾಳೆ ಎಲ್ಲಾರು ಬರ್ಬೇಕು ನೀವು ಮನಿಗೆ, ಅವ್ರ ಮನಿಗೆ ಹೋಗೋದೈತ್ ನಾಳೆ.
ಎದಕ್ಕ?
ನಾಳೆ ಹತ್ತು ಗಂಟೆಗೆ ಮಾತುಕತೆ ಎಲ್ಲ ಮುಗಿಸ್ಕೊಂಡಿ.
ಹಾ ಯಾರಿಗೊತ್ತು ಹೊಡ್ಕೊಂಡ್ ಬಂದಿರಕವ
ನೀನು ನಿಜ ತನ ಕರಿ ಹೇಳ್ತಾನ ಹಾ
ಏ ಚಾಲೆಂಜ್ ಮಾಡಿದ್ದೆಲ್ಲ,
ನಂಗೆ ಕಾಣಿಸ್ತಾನೆ.
ಹಾ
ನಾಳೆ ಮುಂಜಾನೆ ನಡ್ರಿ ಹತ್ತು ಗಂಟೆಗೆ ಹೋಗೋನು.
ನೋಡು ಮತ್ತ ನಮ್ಮನ್ನ ಒಯ್ದು ಹೊಡ್ದಾನ ಮತ್ತ ನಮ್ನೆಲ್ಲ
ಹತ್ತು ಗಂಟೆಗೆ ನೀವೇ ಹೊಡ್ಸ್ಕೊತಾನೋ ನಾವೇ ಹೊಡಿತೀವಿ ಗೊತ್ತಾಗಲ್ಲ.
ನಮಗ್ ಹೊಡಿತಾರ, ನಮಗ್ ಎಲ್ಲಾರು ನಮಗ್ ಹೊಡಿತಾರ ಗೊತ್ತ.
ನಡಿ ನೋಡಮಲ್ಲ. ಆಯ್ತು
ಹಾ ರೀ, ನಾಳೆ.
ನಾಳೆಗ್ ನೋಡ್
ಆಯ್ತು
ಹ್ಮ್ ಬರ್ರಿ,
ನಾಳೆಗೆ ಆಯ್ತು ಹೋಗ.
ಗಿಡಗಾರ ಹೇಳತ್ತಾನ.
ಎಲ್ಲಾರು ಬರ್ಬೇಕಾ ನಾಳೆಗೆ?
ಹಾ ಹಾ
ಹ್ಮ್
ಆಯ್ತು, ನೀವು ಮಾರಿಯಪ್ಪ ನೀನ್ ನಾಳೆ
ಏನು ನಿನ್ನೆ ನೋಡ್ಯಾನ, ಇವತ್ತ ಎಲ್ಲ ಓಕೆ ಆಗೈತಿ ಅಂತ ಬಂದನಲ್ಲ, ಹೆಂಗ ಏನಿದ
ಯಾರು ಕೋನಪ್ಪ ಏನ್ ನೋಡ ನೋಡು,
ಇವ್ನ್ ಯಾನ ತಿಳಿಯವಲ್ದಲ್ಲ,
ಏ ಇಲ್ಲ,
ಏ ಬಿದ್ದ ನೋಡು ಬಳೆಗ.
ಯಾರಿಗೊತ್ತು ಹೊಡ್ಸಂಗ ಹೊಡ್ಸಂಗ ಕಾಣಿಸ್ತಾನವ,
ಹಾ
ಏನ್ ಮಾಡ್ತಾನ ಯಾರು
ಹೊಡ್ಸಂಗ ಕಾಣಿಸ್ತಾನ, ನಾಟಕ ಮಾಡತಾನ.
ಹೊರಗೆ ಮಾಡತ್ತಲ್ಲ.
ನೋಡು ಮೇಲೆ ನಾಳೆ ಗೊತ್ತಾತೈತಿ.
ನಾಳೆ ಗೊತ್ತೇ ಆತತ್ತೆ.
ಹ್ಮ್
ನಾಳೆ ಮಟ್ಟ ಕಾಯ್ಮು ಹತ್ತಕ್ಕನ್ನಲ್ಲ.
ಹಾ ಹತ್ತಕ್ ಹೋಗು.
ಎಟ್ಟಿಟ್ಟೆ ಬಿತ್ತೀವಿ, ನಮ್ಗೆ ಮುಗಿಸಿ ನೋಡಿಲ್ಲ.
ಹ್ಮ್ ಹ್ಮ್
ಹ್ಮ್ ಇವ್ ನೋಡ್ದೆ ನೀನೆ ನೋಡ್ಯಾನ, ಇವತ್ತು ಓಕೆ ಆಗೈತಿ ಅಂತ ಬಂದಾನ, ಹೆಂಗ ನೋಡ್ರಿ ನೋಡೋಣ ಹೋಗುನ್.
ನೀವು ಒಂದ್ ಅಂಕಲ್ ಇದ್ದಂಗ ಅದ.
ಹಾ ಹೌದು
ನಡ್
ಹತ್ತು ಗಂಟೆಗೆ ನೋಡ ನಾಳೆ ಬಾ.
ಹತ್ತಕ್ ಹೋಗುನ್, ಗೊತ್ತೇ ಆತತಿ.
ನಡ್
ಕಾಯ್ತಾರೋ?
ಹಾಳಿದ್ದಂಗ ಅದಿ ಹೇಳಕ್ ಬರ ಎಂತ ಬಾಳದಿಯೋ ನೀನ.
ನಮಸ್ಕಾರ.
ಸರ್ ಹತ್ತು
ಯಾರ ಮನೆ? ಅವ್ರದೇ ಮನೆ.
ಈಗ ಬಂದ್ರೆ ಲೇಟ್ ಮಾಡಿದ್ರಲ್ಲ
ಹಾಂ ಈಗ ಬಂದೆ ನೋಡ್ರಿ. ಹೌದು, ಲೇಟ್ ಆಯ್ತು ಜರ ಬರ್ಲಾಕ.
ಇವ್ರು ಯಾರು?
ಇವರೆಲ್ಲ ನಮ್ಮ ದೋಸ್ತರು ಅದಾರೆ.
ಹೌದಾ?
ಅದೇ ನೀವು ಮೊನ್ನೆ ಫೋನ್ ಮಾಡಿದ್ರಲ್ಲ, ಅದಕ್ಕೆ ಬಂದೆ.
ಹಾಂ, ನೀವೇನ್ರಿ?
ಹ್ಞೂ ರೀ.
ಏ ಅಮ್ಮ, ಏ ಅಮ್ಮ, ಬಾರಪ್ಪ ಬಾ, ಬಂದ ಚಲೋ ಆಯ್ತು ಬಾ.
ನಮಸ್ಕಾರ ಅಣ್ಣ.
ಓ
ಏನ್ ಬೀಗರು ಬಂದಾರಲ್ಲ?
ಹ್ಮ್, ಬೇಗ ಬಂದಾರ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಅಣ್ಣ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಏ ಅಮ್ಮ, ನೀರ್ ತೊಗೊಂಬರವ.
ನೀವೇನಾಗ ಸರ್ ಅಲ್ಲಿ ಅಂದೂರನ್ರಿ?
ನಮ್ಮ ಅಣ್ಣಾರ ಅವ್ರು.
ಇವ್ರು ನಮ್ಮ ಸಣ್ಣ ಮಗಳು.
ಸಣ್ಣ ಮಗಳು.
ಸಣ್ಣ ಸಣ್ಣವ್ರನ್ರಿ?
ಈ ದೊಡ್ಡಕ್ಕಿಗೆ ಲಗ್ನ ಮಾಡತ್ತಾರ, ಈಕಿ ಕೊಡಂಗಿಲ್ರಿ.
ಹೌದ್ರಿ?
ಏನ ಸಣ್ಣಕ್ಕಿದಾರೆ.
ಹಾಂ ಹಾಂ ಹಾಂ. ಇವ್ ಇವ್ ಎಲ್ಲರ್ಕಿಂತ ಇವ್ರೇ ಏನ್ರಿ ಸಣ್ಣವ್ರಿ? ಹೋ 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 ಹೋ, ಎಷ್ಟು ಚದ ಇಟ್ಟನವ.
ಏನ್ ಗುಸು ಗುಸು ಮಾತಾಡಿದ್ರಪ್ಪ?
ಏನಿಲ್ಲ, ಅವರು ಸಣ್ಣವ್ರಲ್ಲ, ದೊಡ್ಡವ್ರು ಬರ್ಲಿಲ್ಲ ಚಿನಿ ಕುಡ್ಲಕ್ಕ, ಸಣ್ಣವ್ರು ಕಳ್ಸಿದ್ರಲ್ಲ ಅದಕ್ಕೆ ಕೇಳಕತ್ತಾರ ಅವರು.
ಹ್ಮ್, ಹೌದು, ಸಣ್ಣಾರೇ ಬರ್ತಾರ ನಮ್ಮ ಮನ್ಯಾಗ.
ಮನ್ಯಾಗ ಸಣ್ಣ ಹುಡುಗರು ಇದಾವ್ರಿ, ಸಣ್ಣ ಹುಡುಗರು.
ಮತ್ತು ದೊಡ್ಡವರು ಹಾಕೋರ್ರಿ?
ಆಮೇಲೆ ಹೊರಗೆ.
ಅವ್ರು ಹೊರಗೆ ಹೋಗ್ಯಾರನ್ರಿ? ಅವ್ರ ಮನೆಗಾರ ಕೇಳ್ತಾರ ಅದಕ್ಕೆ.
ಯಾರು ನಮ್ಮ ದೊಡ್ಡ ಮಗಳು?
ಹಾಂ ಹಾಂ ರೀ,
ದೊಡ್ಡ ಮಗಳು ಇಲ್ಲೇ ಹೊರಗೆ.
ಹೊರಗೆ ಹೋಗ್ಯಾರ್ರಿ.
ರೆಡಿ ಎಲ್ಲ ಹೋಗ್ಯಾಳ ಮಗಳು.
ಇವರು ದೊಡ್ಡವ್ರು ಸಣ್ಣವ್ರು?
ಯಾರು ಸಣ್ಣಕಿ?
ಇಲ್ಲ, ರೆಡಿ ಆಗೋದ ದೊಡ್ಡವ್ರಲ್ರಿ?
ಹಾಂ.
ರೆಡಿ ಆಗಲಕತ್ತಾರ ದೊಡ್ಡವ್ರಲ್ರಿ?
ಹಾಂ.
ಹೋಯ್ತು, ಓಕೆ ಆಗ್ಯದೇನು?
ಎಷ್ಟ್ ಮಂದಿ ಆದ್ರಿ? ಎಷ್ಟ್ ಮಂದಿ ಮಕ್ಕಳು ಹೆಣ್ಮಕ್ಳು ಎಷ್ಟ್ ಮಂದಿ?
ನಮ್ಗೆ ಮೂರು.
ಮೂರು.
ಮತ್ತೆ ಇನ್ನೊಬ್ರು ಇನ್ನೊಬ್ರು ಹೇಳ್ತಾರೆ, ಸಣ್ಣವ್ರು ದೊಡ್ಡವ್ರು.
ಹಾಂ. ಬಂದ್ಯಾವ?
ಹಾ ಅಪ್ಪ, ಬಂದೆ.
ಹ್ಞೂ, ಎಲ್ಲಿ ಹೋಗಿದ್ವ?
ಏನಿಲ್ಲಪ್ಪ, ಕಾಲೇಜ್ ಹತ್ರ ಹೋಗಿದ್ದೆ.
ಹೋಗ್ಬಾರ್ದು.
ಏನು ಒಳಗೆ ರೆಡಿ ಆಗ್ಲಕತ್ತಾರ ಅಂತ ಇವ್ರು ಯಾರು ತೋರ್ಸ್ಲತ್ತಾರ? ಇವ್ರು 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 ಈ ಕಡೆ ಬರ್ಲತ್ತಾರಲ್ಲ.
ಇದು ಮತ್ತೆ ಯಾರಿಗೆ ಹೇಳ್ಯಾರ ಯಾಂಬಲ್ಲ.
ನೀ ಯಾರಿಗೆ ಹೇಳಿದಿ?
ಇವ್ರು ಒಪ್ಪ ನನಗೆ ಹೇಳ್ಯಾರ ಹೆಸರು ಅವ್ರು ನೀವು.
ಮತ್ತು ರೆಡಿ ಆಗೋ ಬೇರೆ ಯಾರು ಆಗ್ಲತ್ತಾರತ್ತಲ್ಲ. ಏನಾದ ಇದು? ಗಪ್ ಕುಂದ್ರೆ ಚಲೋ. ಆಯ್ತು ಸರ್, ಸರ ನಾ ಮತ್ತೆ ಬರ್ತೀವತ್ರಿ.
ಹಾಂ, ಬರ್ರಿ.
ಹಾಂ ಬರ್ರಿ.